ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಸುಣ್ಣದಕೊಪ್ಪ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಸ್ ಕೆ ಮಲ್ಲೇಶಪ್ಪ ಅವರು ಹಾಗೂ ಅವರ ಮಗನಾದ ವೀರನ್ಗೌಡರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಮಲ್ಲೇಶಪ್ಪ ಎಸ್ ಕೆ, ತಂದೆ ಹೆಸರು ಕಲ್ಲಪ್ಪ, ನಮ್ಮ ತಾಯಿ ಹೆಸರು ಕಡ್ಲೆಮ್ಮ. ನಾವು ಅಣ್ಣ ತಮ್ಮಂದಿರು ಎರಡು ಜನ ಸರ್. ಬೂದಿಗೌಡಪ್ಪ ಅಂತ ಒಬ್ಬ, ನಾನು ಒಬ್ಬ. ನಮ್ಮ ವಿದ್ಯಾಭ್ಯಾಸ ಒಂಬತ್ತನೇ ತರಗತಿ.
ಸರ್, ನಿಮ್ಮೊಂದು ಕಿರು ಪರಿಚಯ ಸರ್.
ನನ್ನ ಹೆಸರು ವೀರನಗೌಡ ಅಂತ. ನಮ್ಮ ಸುಣ್ಣಕೊಪ್ಪ. ಮಲ್ಲೇಶಪ್ಪ ಅವ್ರ ಮಗ ನಾನು. ನಾವು ಇಬ್ಬರು ಅಣ್ಣ ತಮ್ಮ, ರಾಮನಗೌಡ ಮತ್ತು ವೀರನಗೌಡ ಅಂತ. ನಂದು ಫಸ್ಟ್ ಪಿ ಯು ಸಿ ಮುಗಿದು ಸರ್. ಪತ್ನಿ ಮದುವೆ ಆಗಿದೆ ಸರ್. ಪತ್ನಿ ಹೆಸರು ಶಿಲ್ಪ ಅಂತ. ಮಕ್ಕಳು ಎರಡು ಜನ ಇದ್ದಾರೆ ಸರ್, ಗಂಡು ಮಕ್ಕಳು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಜನ ಒತ್ತಾಯ ಮಾಡೋಕೆ ಹಿಡಿದ್ರು. ಎರಡು ಸಾವಿರ ಸಾವಿರದ ಇಸ್ವಿಯಲ್ಲಿ ಜನ ಒತ್ತಡ ಮಾಡೋಕೆ ಹಿಡಿದ್ರು. ಹಾಗಾಗಿ ರಾಜಕೀಯಕ್ಕೆ ಬಂದ್ವಿ. ರಾಜಕೀಯಕ್ಕೆ ಬಂದಾಗ ಎರಡು ಸಾವಿರದ ಐದರ ತನಕ ಒಂದು ಪೀರಿಯಡು ಮೆಂಬರ್ ಆಗಿದ್ದೆ. ಅಲ್ಲಿ ತನಕ ಕಾರ್ಯಕ್ರಮಗಳು ಪಂಚಾಯತಿಂದ ಬರೋ ಅನುದಾನ ಎಲ್ಲ ಬಳಸಿ ಕಾರ್ಯಕ್ರಮಗಳು ಚೆನ್ನಾಗಿ ಕೆಲಸ ಮಾಡಿದ್ವಿ. ಆನಂತರ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತರ ತನಕನೂ ಮತ್ತೆ ಜನ ಒತ್ತಡ ಮಾಡಿದ್ದಕ್ಕೆ ಮತ್ತು ಪಂಚಾಯತಿ ಮೆಂಬರ್ ಆದೆ.
ಸರ್, ನೀವಿನ್ನ ರಾಜಕೀಯದಲ್ಲಿದ್ದೀರಾ?
ಸದ್ಯಕ್ಕಿಲ್ಲ ಸರ್, ಇವಾಗ ಬೆಂಬಲ ಮಾಡ್ತಾಯಿದ್ದೀವಿ ಆ ತಂದೆಯವರಿಗೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಹೌದು ಸರ್. ಸಮಾಜ ಸೇವೆ ಅಂದರೆ ಸಾರ್ವಜನಿಕರಿಗೆ ಒಳ್ಳೇದು ಮಾಡೋದು, ಯಾರಿಗಾದರೂ ಅನ್ಯಾಯ ಆದರೆ ಅವರಿಗೆ ಸಹಕಾರ ಕೊಡೋದು, ಅನ್ಯಾಯ ಆದರೆ ಶಿಕ್ಷೆ ಕೊಡೋಕೆ ಹಚ್ಚೋದು, ಇದನ್ನೆಲ್ಲ ಮಾಡ್ತಾನೆ ಬಂದೆವು ಸರ್. ಆಮೇಲೆ ಕೆರೆಗಳು ಹೂಳೆತ್ತವು ಇಂಥವೆಲ್ಲ ಮಾಡ್ಸ್ಕೊಂತ ಜನರಿಗೆ ಒಳ್ಳೇದೇನು ಬೇಕು ಮಾಡ್ಕೊಂತಾನೆ ಬಂದೆವು ಸರ್.
ಸರ್, ನೀವು ಏನೇನು ಸಮಾಜ ಸೇವೆ ಮಾಡಿದ್ದೀರಾ ಸರ್?
ನಾವು S D M C committee ಒಳಗೆ ಅದ ಸರ್, ದೇವಸ್ಥಾನ ಕಮಿಟಿಯಾಗ ಅದಾವಿ. ಮತ್ತು ಬೇರೆ ಏನೂ ಈ ಸಮಾಜ ಸೇವೆ ಮಾಡಿಲ್ಲ ಸರ್ ನಾವು.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮೊದಲನೇದು ನಮ್ಮ ತಂದೆ ತಾಯಿ, ಎರಡನೇದು ಗ್ರಾಮಸ್ಥರು, ಮೂರನೇದು, ಹಿರಿಯರು ಇರ್ತಾರೆ ಗ್ರಾಮದಲ್ಲಿ, ಹೀಗೆ ಆಗ್ಬೇಕು ಹೀಗೆ ಮಾಡಬೇಕು ಅಂತ ಹೇಳ್ತಾರೆ, ಅದನ್ನೆಲ್ಲ ನಾವು ಮಾಡ್ಕೊತಾರೆ ಬಂದ್ವಿ.
ಸರ್, ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು?
ರಾಜಕೀಯ ಜೀವನದಲ್ಲಿ ನಮ್ಮ ಪಕ್ಕದ ಗ್ರಾಮ ಮಾಯ್ತಮುಂಚುಳಿ ಬಿ ಎನ್ ಮಾಲಿಂಗಪ್ಪ ಅಂಥೇಳಿ ಅವತ್ತಿನ ಕಾಲಕ್ಕೆ ಯಡಿಯೂರಪ್ಪ ಅವ್ರನ್ನ ಸೋಲಿಸಿ ಎಮ್ ಎಲ್ ಎ ಆಗಿದ್ದರು. ಅವರ ಮಾರ್ಗದರ್ಶನದಲ್ಲಿ ನಡ್ಕೊಂತ ಬಂದಿದ್ದೇವೆ. ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷದವರೇ.
ಸರ್, ನಿಮಗೆ ಮಾರ್ಗದರ್ಶಕರು?
ನಮ್ಮ ತಂದೆ ತಾಯಿ ಸರ್, ಹಿರಿಯರು, ಊರಿನ ಜನ ಎಲ್ಲ ನಮಗೆ ಮಾರ್ಗದರ್ಶಕರು ಈಗ ಸದ್ಯ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮದಲ್ಲಿ ಸಮಸ್ಯೆಗಳು ಭಾಳ ಇದ್ದವು ಸರ್. ಊರು ತುಂಬ ರಸ್ತೆ ಇಲ್ಲ ಅಚ್ಚುಕಟ್ಟಾಗಿ, ಚರಂಡಿಗಳು ರಿಪೇರಿ, ಆಮೇಲೆ ಲ್ಯಾಟ್ರಿನ್ ಯಾವುವು ಸಾರ್ವಜನಿಕರಿಗೆ ಲ್ಯಾಟ್ರಿನ್ ಶೌಚಾಲಯಗಳು ಇದ್ದಿಲ್ಲ, ಇವೆಲ್ಲ ಮಾಡಿಸ್ಲೇಬೇಕು ಅಂಥೇಳಿ ಅವತ್ತಿನ ಟೈಮ್ನಾಗೆ ಹೀಗಾಗಿ ಹಠ ತೊಟ್ಟು ಗ್ರಾಮಸ್ಥರು ನಿಲ್ಲಿಸಿದರು. ನಮ್ಮ ಊರು ತುಂಬ ರಸ್ತೆ ಇದ್ದಿಲ್ಲ, ಅವನ್ನೆಲ್ಲ ಬಗೆಹರಿಸ್ಬೇಕು ಅಂಥೇಳಿ ನಮ್ಮ ಪೀರಿಯಡ್ನಲ್ಲಿ ಹೊಸ ಹೊಸದಾಗಿ ಅನುದಾನ ಹಾಕ್ಸ್ಕೊಂಡು ಮಾಲಿಂಗಪ್ಪ ಇವ್ರ ಕಡೆಯಿಂದ ಎಲ್ಲ ರಸ್ತೆಗಳು ಎಲ್ಲ ಕೆಲಸ ಮಾಡಿಸಿದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನೋಡ್ಬೇಕು ಸರ್, ಗ್ರಾಮಸ್ಥರು ಒಪ್ಪಿಗೆ ಕೊಟ್ಟರೆ ಮಾಡ್ಬೋದು. ಗ್ರಾಮಸ್ಥರೆಲ್ಲ ಆಯಿತು ಮಾಡಬೇಕು ಅಂತ ನೀನು ಆಗಬೇಕು ಅಂದರೆ ಮುಂದಿನ ಸ್ಪರ್ಧೆಗೆ ನಿಲ್ಲಕ್ಕೆ ತಯಾರಿದ್ದಾನೆ ಸರ್ ನಾನು.
ಸರ್, ನಿಮ್ಗೆ ಏನಾದ್ರು ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಗ್ರಾಮಸ್ಥರು ಅಪೇಕ್ಷೆ ಪಟ್ರೆ ನಿಂತ್ಕೋಬೇಕು ಅಂತ ಆಸೆ ಐತೆ ಸರ್. ನಾವು ತಾಲೂಕು ಪಂಚಾಯತ್ವರೆಗೂ ನಿಲ್ಬೇಕು ಅನ್ನೋ ಆಸೆನೂ ಐತಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಕಾಂಗ್ರೆಸ್ ಪಕ್ಷದಿಂದ ಸರ್ ನಾವು.
ಸರ್, ಏನು ಕಾಂಗ್ರೆಸ್ ಪಕ್ಷ?
ನಮಗೆ ತಂದೆ ತಾಯಿಗಳು ಹಿಂದಿಂದನೂ ಅದೇ ಪಕ್ಷಕ್ಕೆ ಮತದಾನ ಮಾಡ್ಕೊಂತ ಬಂದಾರೆ ಸರ್. ಆ ಪಕ್ಷದಿಂದ ನಮಗೆ ಸಿಕ್ಕಷ್ಟು ಬೆಂಬಲ ಬೇರೆ ಪಕ್ಷದಿಂದ ಸಿಕ್ಕಲ್ಲ. ಬೇರೆ ಪಕ್ಷದಿಂದ ನಮಗೆ ಅವಮಾನಗಳೇ ಜಾಸ್ತಿ ಆಗ್ಯಾವೆ ಸರ್. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಯಾವತ್ತೂ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಬಂದಿದ್ದೀರಾ ಸರ್?
ಹೌದು ಸರ್, ಸಣ್ಣ ಪುಟ್ಟ ಅಂದರೆ ನಮ್ಮ ಸುಣ್ಣಕೊಪ್ಪ ಶಾಲೆಯಲ್ಲಿ ಮೂರು ಎಕರೆ ಇಪ್ಪತ್ತಾರು ಗುಂಟೆ ಜಮೀನು ಹಿಂದೆ ಎರಡು ಸಾವಿರದ ಇದು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ದಾನ ಕೊಟ್ಟಂಥ ಆಸ್ತಿನ ತಿರುಗಿ ಅವರು ಪಡೆಯೋಕೆ ಬಂದರು. ಆ ಟೈಮ್ನಾಗ ಕೋರ್ಟಿಗೆ ಸಹಿತ ಹಾಕಿ ಊರಿಂದ ದುಡ್ಡು ಹಾಕ್ಕೊಂಡು ಆ ಜಮೀನನ್ನು ಮತ್ತೆ ತಿರ್ಗಾ ಶಾಲೆಗೆ ಉಳಿಸ್ಕೊಟ್ಟಿವಿ ಸರ್. ಇವತ್ತು ಅದು ಶಾಲೆ ಉತ್ತಮ ನಡೀತಾ ಐತಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನಮ್ಮಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಆಮೇಲೆ ರಸ್ತೆಗಳ ಸಮಸ್ಯೆ ಇದ್ದವು. ಊರು ಸುತ್ತ ಒಂದು ರಿಂಗ್ ರೋಡ್ ಅಂತ ಮಾಡಿದ್ವಿ, ಇವತ್ತು ಅದು ಟಾರ್ ಆತು. ಜಮೀನುಗಳಿಗೆ ಹೋಗೋಕೆ ರಸ್ತೆ ಇರಲಿಲ್ಲ, ಅವೆಲ್ಲ ರಸ್ತೆಗಳು ಹುಟ್ಟಿಸಿದ್ವಿ. ಮನೆಗಳು ಸಿಗಲಿಲ್ಲ ಜನಕ್ಕೆ ಹಿಂದೆ. ಅದಕ್ಕಿಂತ ಹಿಂದೆ ನಾವಿದ್ದಾಗ ಕನಿಷ್ಠ ವರ್ಷ ಒಂದು ಮೂವತ್ತರಿಂದ ನಲವತ್ತು ಮನೆಗಳು ಮಂಜೂರು ಮಾಡಿಸ್ಕೊಂಡು ಪ್ರತಿಯೊಬ್ಬರಿಗೂ ಬಡವರಿಗೆ ಮನೆ ಕೊಡಿಸಿದ್ವಿ. ಕುಡಿಯೋ ನೀರು ಬೋರ್ವೆಲ್ ಹಾಕಿಸಿ ಅಂಥ ಬರಗಾಲ ಎರಡು ಸಾವಿರದ ಐದು ಆರು ಏಳರಲ್ಲಿ ಅಂಥ ಬರಗಾಲದಾಗ ಬೋರ್ವೆಲ್ ಹಾಕಿಸಿ ನೀರು ಒದಗಿಸಿದ್ವಿ ಸರ್ ಊರಿಗೆ.
ಸರ್, ಮತ್ತೇನೇನು ಕೆಲಸಗಳಾಗಿದೆ ಸರ್?
ಗ್ರಾಮದಲ್ಲಿ ಮನೆಗಳಾಗಿದೆ ಸರ್, ಶೌಚಾಲಯಗಳು, ಗ್ರಾಮಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಎನ್ ಆರ್ ಇ ಜಿ ಕೆಲಸದೊಳಗೆ ಎಲ್ಲ ಊರು ಸುತ್ತಮುತ್ತ ಎಲ್ಲ ರಸ್ತೆಗಳಾಗಿದ್ದಾವು. ಗದ್ದೆಗಂತೂ ರಸ್ತೆ ಇರಲಿಲ್ಲ ಸರ್, ಮಣ್ಣಿನ ರಸ್ತೆಗಳೇ ಇರಲಿಲ್ಲ. ಡಾಂಬರ್ ಬೇಡ, ಮಣ್ಣಿನ ರಸ್ತೆಗಳೇ ಇರಲಿಲ್ಲ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ಇಲ್ಲ ಸರ್, ಅದಕ್ಕೆ ಹೋಗಕ್ಕೆ ರೋ ರಸ್ತೆ ಸಮಸ್ಯೆ ಇತ್ತು. ಅಕ್ಕಪಕ್ಕದ ಜಮೀನಲ್ಲೆಲ್ಲ ಒತ್ತುವರಿ ಮಾಡ್ಕೊಂಡು ರಸ್ತೆಯೇ ಇರಲಿಲ್ಲ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಹಾಲಿ ಸಮಸ್ಯೆಗಳು ಸಾಕಷ್ಟು ಇದಾವೆ ಸರ್. ಮನೆಗಳಂತೂ ಇಲ್ಲೇ ಇಲ್ಲ, ಬರ್ತಾನೆ ಇಲ್ಲ. ಒಂದು ಎರಡು ಬಂದ್ರೆ ಅವ್ರವ್ರ ಗ್ರಾಮ ಪಂಚಾಯತಿ ಸದಸ್ಯರುಗಳು ಅವ್ರವ್ರ ಪಕ್ಷದವ್ರಿಗೆ ಹಾಕ್ಯಂಡು ಬಡವ್ರಿಗೆ ಬಗ್ಗರಿಗಂತೂ ಸಿಗ್ತಾ ಇಲ್ಲ ಸರ್. ಅನುದಾನ ಕಡಿಮೆ ಆಗಿದೆ. ಅದು ಭಾಳ ರೀತಿ ಸಮಸ್ಯೆ ಅದ ಸರ್.
ಓಕೆ ಸರ್, ಮತ್ತೇನೇನು ಸಮಸ್ಯೆ ಇದೆ? ರೈತರಿಗೆ ಏನಾದ್ರು ಸಮಸ್ಯೆ ಇದೆಯಾ? ನೀರಾವರಿ ಸಮಸ್ಯೆ ಇರ್ಬೋದು, ಕಾಲುವೆ ಸಮಸ್ಯೆ ಇದೆ
ರೈತರ ಸಮಸ್ಯೆ ಬೇಕಾದಷ್ಟಿದೆ ಸರ್. ಜಮೀನುಗಳ ರಸ್ತೆಗಳಂತೂ ಇಲ್ಲೇ ಇಲ್ಲ. ಕೆಲವರಿಗೆ ಭಾಳ ತೊಂದರೆ ಪಡ್ತಾ ಇದ್ದಾರೆ.
ಸರ್. ನಮ್ಮ ಹೊಲ ನಮ್ಮ ದಾರಿ ಅಂತ ಇತ್ತಲ್ಲ ಸರ್?
ಇಲ್ಲ, ಕೊ ಯಾರೂ ಅದು ಜವಾಬ್ದಾರಿ ತಗೊಳ್ಳೋರು ಯಾರೂ ಇಲ್ಲ ಸರ್. ಯಾರು ಈ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟರೆ ತಹಸೀಲ್ದಾರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರು ಸಹಿತ ಅದು ಕೇಳೋರಿಲ್ಲ. ಹಾಂ, ಆಮೇಲೆ ಇದಕ್ಕಿಂತ ಹಿಂದೆ ಜಿಲ್ಲಾಧಿಕಾರಿಗೂ ಸಹಿತ ಲೆಟ್ರ್ ಬರೆದ್ವಿ ನಾವು, ಇಂಥ ತೆಗ್ ದಾರಿ ಬೇಕು ಹೀಗೆ ಅಂತೇಳಿ, ಅದಕ್ಕೂ ಕೊಡಲಿಲ್ಲ. ಆಮೇಲೆ ನಮ್ಮ ಶಾಲೆಯಲ್ಲಿ ಈಗ ಆವತ್ತು ಆಸ್ತಿನ ಡಿ ಸಿ ಅವ್ರ ತನಕ ಹೋರಾಡಿ ಹೋರಾಡಿ ಓಡಾಡಿ ಆಸ್ತಿ ಉಳಿಸ್ಕೊಟ್ವಿ. ಇವತ್ತು ಅದನ್ನು ಅವರು ಶಾಲಾ ಮಕ್ಕಳಿಗೆ ಆಡೋಕೆ ಬಿಟ್ಟು ಕೊಡ್ದಂಗೆ ದನ ಕೂಡಿ ಮೇಯಿಸ್ತಾ ಇದ್ದಾರೆ.
ದನ ದನ ಮೇಯ್ಸ್
ಇದನ್ನು ಕೇಳೋರೇ ಇಲ್ಲ. ಯಾಕೆಂತೀರಿ, ಪಂಚಾಯತಿ ಮೆಂಬರ್ ಆದರೂ ಕೇಳೋಂಗಿಲ್ಲ, ಗ್ರಾಮಸ್ಥರು ಕೇಳೋಂಗಿಲ್ಲ. ಆಮೇಲೆ ಇಲ್ಲಿ ಒಂದು ಹೆಂಡದ ಅಂಗಡಿ ಮಾಡಿ, ಸರಾಯದ ಅಂಗಡಿ ಎಮ್ ಎಸ್ ಐ ಎಲ್ ಅಂತ ಮಾಡಿದ್ದಾರೆ ರೀ. ಆ ಎಮ್ ಎಸ್ ಐ ಎಲ್ ಮಾಡಿ ಪ್ರತಿ ವರ್ಷಕ್ಕೆ ಕನಿಷ್ಠ ನಮ್ಮ ನಾಲ್ಕೈದು ಹಳ್ಳಿ ಸರ್ಕಲ್ನಾಗ ಐವತ್ತರಿಂದ ಅರವತ್ತು ಜನ ಸಾಯ್ತಾ ಇದ್ದಾರೆ. ಯುವಕರೇ, ಸಣ್ಣ ಸಣ್ಣ ಹುಡುಗರೇ, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ವಯಸ್ಸಿನ ಹುಡುಗರು ಕನಿಷ್ಠ ಐವತ್ತು ಅರವತ್ತು ಮಂದಿ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ.
ಸರ್
ಇಂಥವೆಲ್ಲ ಹೋರಾಡೋಕ್ಕೆ ಬಿ ಜೆ ಪಿ ಬೇಕು. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಡೋದು ನ್ಯಾಯ, ನೀತಿ, ಧರ್ಮ ಒಳ್ಳೇದಾಗಬೇಕು. ನಮಗೊಬ್ಬ ಕೆಟ್ಟದ್ದು ಮಾಡಿದ ಅಂದರೆ ನಾವು ಅವನಿಗೆ ಒಳ್ಳೇದು ಮಾಡಬೇಕು ಅನ್ನೋರು ನಾವು.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅವರಿಗೆ ಕೃತಜ್ಞತೆಗಳನ್ನು ಕೊಡ್ತ ಒಪ್ಪಿಸ್ತಾರೆ ಸರ್.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವ್ರಿಗೆ ಕೃತಜ್ಞತೆ ತಿಳಿಸ್ತಾ ಸರ್ ನಾವು. ಧನ್ಯವಾದಗಳು ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ಕಾರ. ನಿಮ್ಮ ಎಲ್ಲರಿಗೂ, ಮಾಧ್ಯಮದವರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಮಸ್ತೆ ಸರ್.